ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಶನಿವಾರ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ಮೊಳಕೆ ಕಾಳೆಲ್ಲ ನೆನೆ ಹಾಕಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಮೊಳಕೆ ಬಂದಿದೆ. ಅದನ್ನೆಲ್ಲ ಚೆನ್ನಾಗಿ ಕಟ್ಟಿ ಸಾಂಬಾರು ಮಾಡೋಣ ಅಂತ. ಸರ್ವೇ ಸಾಮಾನ್ಯ ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಹುರುಳಿಕಾಳು ಮಾತ್ರ, ಹುರುಳಿಕಾಳು ಮತ್ತು ಹೆಸ್ರು ಕಾಳು ಮಾತ್ರ ಸೂಪರಾಗಿ ಮೊಳಕೆ ಬರುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಮೊಳಕೆ ಹುರುಳಿಕಾಳು ಸಾಮಾನ್ಯವಾಗಿ ಎಲ್ಲರೂ ನೀವೆಲ್ಲ ಹೇಗೆ ಮಾಡ್ತೀರೋ ಅದೇ ಥರನೇ ಮಾಡ್ತೀನಿ. ಆದರೆ ಮಾಡೋ ಮೆಥಡು ಕೆಲವೊಂದು ಸಲ ಬೇರೆ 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 ರೀತಿ ಇರುತ್ತೆ. ಹೆಂಗೆ ಅಂತಂದರೆ ಕೆಲವ್ರು ಏನು ಮಾಡ್ತಾರೆ, ಒಂದೊಂದು ಸಲ ನಾನೇ ಮಾಡ್ತೀನಿ ಕೆಲಸನ. ಚಿಲ್ಲಿ ಪೌಡರ್, ಧನಿಯಾ ಪುಡಿ ಮತ್ತು ಈರುಳ್ಳಿ ಇಷ್ಟನ್ನು ಫಸ್ಟು ರುಬ್ಕೊಂಬಿಟ್ಟು ಕಾಳನ್ನು ಸ್ವಲ್ಪ ಎಣ್ಣೆ ಬಿಟ್ಟು ಆ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಕಾಳನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡು ಏನು ರುಬ್ಬಿಟ್ಕೊಂಡಿರೋ ಖಾರನ ಹುರಿದು ಚೆನ್ನಾಗಿ ಬೇಯಿಸ್ಕೊತೀವಿ. ಕಾಳನ್ನು ಬೇಯಿಸ್ಕೊಂಡು ಆದಮೇಲೆ ನಾನು ತೆಂಗಿನಕಾಯಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲನೂ ರುಬ್ಬಿ ಮಸಾಲನ ಹಾಕ್ಕೊಳ್ತೀನಿ. ಕೆಲವೊಂದು ಸಲ ಎಲ್ಲನೂ ಒಟ್ಟಿಗೆ ರುಬ್ಬಿ ಹಾಕೋತೀನಿ. ಕೆಲವೊಂದು ಸಲ ತೆಂಗಿನಕಾಯಿ ಹಾಕ್ತೀನಿ, ಒಂದೊಂದು ಸಲ ತೆಂಗಿನಕಾಯಿ ಹಾಕೋದಿಲ್ಲ. ಬರೀ ಹುಚ್ಚೆಳ್ಳನ್ನ ರುಬ್ಕೊಂಡು ಅದರ ರಸದಲ್ಲೂ ಸಹ ಮೊಳಕೆ ಹುರುಳಿಕಾಳನ್ನು ಸಾಂಬಾರು ಮಾಡ್ತೀನಿ. ಈ ರೀತಿಯಾಗಿ ನನಗೆ ಹೇಗೆ ಅನಿಸುತ್ತೋ ಆ ರೀತಿ ಮಾಡ್ತೀನಿ. ಕೆಲವೊಂದು ಸಲ ಈರುಳ್ಳಿನ ಜಾಸ್ತಿಯಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಮತ್ತು ಮಾಮೂಲಿ ಸನ್ಫ್ಲವರ್ ಆಯಿಲು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಈರುಳ್ಳಿನ ಬಾಡಿಸ್ಕೊಂಡು ಅದನ್ನು ರುಬ್ಬಿ ಸಾಂಬಾರು ಮಾಡ್ತೀನಿ. ಅದೂ ತುಂಬ ಚೆನ್ನಾಗಿರುತ್ತೆ, ನಾಟಿ ಕೋಳಿ ಸಾಂಬಾರು ಥರ ಆಗುತ್ತೆ. ಈ ರೀತಿಯಾಗಿ ನಾನು ಸಾಂಬಾರು ಮಾಡ್ತೀನಿ. ಈ ಮೊಳಕೆ ಹುರುಳಿಕಾಳಿಗೆ ಸರ್ವೇ ಸಾಮಾನ್ಯ ಎಲ್ಲರೂ ಹಾಕೋದು ಆಲೂಗೆಡ್ಡೆ ಮತ್ತು ಬದನೆಕಾಯಿ. ಅದ್ರ ಬದಲಿಗೆ ಮೂಲಂಗಿ ಹಾಕಿದ್ರೆ ಮಾತ್ರ ಒಳ್ಳೆ ಟೇಸ್ಟ್ ಕೊಡುತ್ತೆ. ಖಂಡಿತ ಏನಾದರೂ ಟ್ರೈ ಮಾಡೋರಾದರೆ ಖಂಡಿತ ಟ್ರೈ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ತುಂಬ ಚಿಕ್ಕದಾಗಿದೆ. ಕೆಲವೊಂದು ವಿಚಾರದ ಬಗ್ಗೆ ಮಾತಾಡಲೇಬೇಕು ಇವತ್ತು. ಈ ವಿಚಾರಗಳ ಬಗ್ಗೆ ನಾನು ಮಾತಾಡಲಿಲ್ಲ ಅಂತಂದರೆ ನಿಜಕ್ಕೂ ನಾನು ಇಷ್ಟು ದಿನ ನಾನು ಆ ಒಂದು ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದು ವೇಸ್ಟ್ ಅಂತ ಅನ್ನಿಸ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ಈ ಒಂದು ಪೂಜೆ ಬಗ್ಗೆ ನಾನು ಖಂಡಿತ ಮಾತಾಡ್ತೀನಿ. ನಮ್ಮ ಗಂಡನಿಗೆ ಕಂಟಕ ಇದೆ, ನನ್ನ ಗಂಡನಿಗೆ ಆಕ್ಸಿಡೆಂಟ್ ಆಗಿದೆ 2-3 ಸಲ, ಅಥವಾ ತುಂಬ ನಮ್ಮ ಯಜಮಾನ್ ಮಾಂಗಲ್ಯ ಭಾಗ್ಯದಲ್ಲಿ ತುಂಬ ಕುತ್ತಿದೆ, ನನ್ನ ಗಂಡನಿಗೆ ಪದೇ ಪದೇ ಏನಾದರೂ ತೊಂದರೆಗಳು ಬರುತ್ತೆ, ಶತ್ರುಗಳ ಬಾಧೆ ಇರ್ಬೋದು, ಅಪಮಾನಗಳಿರ್ಬೋದು, ಅವಮಾನಗಳಿರ್ಬೋದು. ಅವ್ರು ಏನೂ ತಪ್ಪು ಮಾಡಿಲ್ಲ ಅಂದ್ರೂ ಕೆಲವೊಂದು ಅಪಮಾನ ಅವಮಾನಗಳು ಬರುತ್ತೆ ನನ್ನ ಗಂಡನಿಗೆ. ಯಾರೋ ಮಾಡಿರೋ ತಪ್ಪಿಗೆ ಇವ್ರಿಗೆ ಆಕ್ಸಿಡೆಂಟ್ ಆಗೋದು, ಇವ್ರು ಬೀಳೋದು, ಇವ್ರು ಹೇಳೋದು, ಕೈ ಮುರ್ಕೊಳ್ಳೋದು, ಈ ರೀತಿಯಾಗಿ ಆಗ್ತಾಯಿದೆ. ಹೆಲ್ತಲ್ಲಿ ತುಂಬ ತೊಂದರೆ ಇದೆ ಅಂತನ್ನೋರು ಏನು ಮಾಡಬೇಕಂತಂದರೆ, ಸರ್ವೇ ಸಾಮಾನ್ಯ ಗಂಡ ಇರೋರ್ಗೆ ನಾನು ಹೇಳ್ತಾ ಇರೋದು, ಮದುವೆ ಆಗದಿದ್ದವ್ರಿಗೂ ಅಲ್ಲ ಅಥವಾ ಗಂಡ ಇಲ್ಲದಿದ್ದವ್ರಿಗೂ ಹೇಳ್ತಾ ಇಲ್ಲ. ಗಂಡ ಇದ್ದು ಕಂಟಕ ಇರೋರ್ಗೆ ಮಾತ್ರ ಈ ಒಂದು ಪೂಜೆಯನ್ನು ನಾನು ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಾ? ಅರಿಶಿನ ಕುಂಕುಮ, 1/4 kg ಅರಿಶಿನ, 1/4 kg ಕುಂಕುಮವನ್ನು ತಗೊಳ್ಳಿ. ಶುಕ್ರವಾರ ಅಥವಾ ಮಂಗಳವಾರ ತಗೋಬೇಕಾಗುತ್ತೆ. ಇಲ್ಲ ಅಂತಂದರೆ ಭಾನುವಾರ ತಗೊಳ್ಳಿ. ಅಮಾವಾಸ್ಯೆ ದಿನವೂ ಬೇಡ, ಹುಣ್ಣಿಮೆ ದಿನವೂ ಬೇಡ. ಭಾನುವಾರ ಅಥವಾ ಮಂಗಳವಾರ ಅಥವಾ ಶುಕ್ರವಾರ, ಈ 3 ದಿನಗಳಲ್ಲಿ ಒಂದು ದಿನ ಅರಿಶಿನ 1/4 kg, ಕುಂಕುಮ 1/4 kg ಇಷ್ಟನ್ನು ತೆಗೆದುಕೊಂಡು ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಅಕ್ಷತೆ ಕಾಳು, ಹೂವು, ಗೆಜ್ಜಸ್ತ್ರ ಎಲ್ಲನೂ ಹಾಕಿಟ್ಟು ಮನೆ ದೇವರ ಹೆಸರು, ನಿಮ್ಮ ಮನೆ ದೇವರು ಹೆಣ್ಣು ದೇವರೇ ಆಗಿರಬೇಕು.
101 ಸಲ
ಆ ಹೆಣ್ಣು ದೇವರ ಹೆಸರನ್ನು ಹೇಳಿ ಪೂಜೆ ಮಾಡಿ. ನನ್ನ ಗಂಡಿಗೆ ಇರ್ತಕ್ಕಂತಹ ಕಂಟಕವನ್ನು ದೂರ ಮಾಡು, ಏನಾದರೂ ತೊಂದರೆ ಇದ್ದರೆ ಅದರಿಂದ ಪಾರು ಮಾಡು, ಏನಾದರೂ ತೊಂದರೆಗಳಿದ್ದರೆ ಸೂಚನೆಗಳನ್ನು ಕೊಡ್ತಾರೆ ಅವರು. ಈಗ ಸಡನ್ನಾಗಿ ಇದ್ದಕ್ಕಿದ್ದಂಗೆ ಮಾಂಗಲ್ಯ ಚೈನು ಕಟ್ಟಾಗುತ್ತೆ, ಸೌದೆ ಇರೋದಿಲ್ಲ, ಮಕ್ಕಳು ಹಿಡ್ಕೊಂಡು ಎಳೆದು ಕಟ್ಟಾಗೋದು, ಇಲ್ಲ ಏನೋ ಕೆಲಸ ಮಾಡ್ತಿರ್ತೀವಿ, ಇಲ್ಲ ದಿವಾನ್ ಕಟ್ಕೋ, ಟೇಬಲ್ಗೋ, ನಲ್ಲಿಗೋ ಎಲ್ಲಿಗೋ ಸಿಗಾಕೊಂಡು ಗಟ್ಟಿಯಾಗಿರೋ ಚೈನ್ ಆಗಿರ್ಬೋದು ಅಥವಾ ಸರ ಆಗಿರ್ಬೋದು, ದಾರದಲ್ಲಿ ಪೋಣಿಸಿರೋ ಸರ ಆಗಿರ್ಬೋದು, ಸಿಗಾಕೊಂಡು ಕಿತ್ತೋಗೋದು, ಅಥವಾ ಮಕ್ಕಳನ್ನ ಎತ್ಕೊಂಡಾಗ ಎಲ್ಲರ ಬಸ್ಸಲ್ಲಿ ಇಳಿಬೇಕಾದ್ರೆ ಮಾಡಬೇಕಾದ್ರೆ ಸಡನ್ನಾಗಿ ಯಾವುದಕ್ಕೋ ಸಿಗಾಕೊಂಡು ಚೈನ್ ಕಿತ್ತೋಗೋದು, ಇದೆಲ್ಲ ಸೂಚನೆಗಳು ಕೊಡ್ತಾರೆ. ಇದರ ಜೊತೆಯಲ್ಲಿ ಈ ಕೆಲವೊಂದು ಸಲ ತಾಳಿಗಳು ಹತ್ಕೊಳ್ಳುತ್ತೆ ನೋಡಿ. ಈಗ ಮೊನ್ನೆ ಮೊನ್ನೆನೂ ಸಹ ನಾನು ನಿಮ್ಗೆ ಹೇಳಿದ್ದೀನಿ, ಒಂದು ಪುಟ್ಟ ಪಾಪು ಎತ್ಕೊಂಡು ಯಾರ್ದೋ ಮನೆಗೆ ಹೋಗಿದ್ದಾರೆ. ಆ ಪಾಪು ಎತ್ಕೊಂಡಾಗ ಆ ತಾಳಿನ ಎತ್ಕೊಂಡು ಆ ಮಗು ಕಚ್ಚಿಬಿಡ್ತು. ಕಚ್ಚಿದಾಗ ತಾಳಿ ತಗ್ಗತ್ಕೊಂಡಿದೆ. ತಗ್ಗತ್ಕೊಂಡು ಒಂದು ತಿಂಗಳಿಗೆ ಅವ್ರ ಗಂಡ ತೀರ್ಕೊಂಡಿದ್ದಾರೆ. ಹಾಗಾಗಿ ತಾಳಿನ ಯಾವುದೇ ಕಾರಣಕ್ಕೂ ಮಕ್ಕಳ ಕೈಯಲ್ಲಿ ಕೊಡೋಕೆ ಹೋಗಬೇಡಿ. ಮಕ್ಕಳು ಅಪ್ಪಿ ತಪ್ಪಿ ಹಿಡ್ಕೊಂಡ್ರು ಸಹ ಅದನ್ನು ನೀವು ಬಿಡಿಸಿ ನೀವು ಇಟ್ಕೊಂಡು ನಿಮ್ಮ ಒಂದು ಸೇಫ್ಟಿಯಾಗಿ ನೀವು ಇಟ್ಕೋಬೇಕಾಗುತ್ತೆ. ಬ್ಲೌಸ್ ಒಳಗಡೆ ಹಾಕೋದು, ಇಲ್ಲ ಪಿನ್ ಹಾಕಿಟ್ಕೊಳ್ಳೋದು, ಆ ಥರ ಮಾಡಬೇಕಾಗತ್ತೆ. ಈ ರೀತಿ ಸೂಚನೆಗಳನ್ನ ಕೊಡ್ತಾ ಬರ್ತಾರೆ. ಗಂಡನಿಗೇನಾದರೂ ಮಾಂಗಲ್ಯ ಕಂಟಕ ನಿಮ್ಗೇನಾದ್ರು ಇತ್ತು ಅಂದರೆ, ಗಂಡನಿಗೆ ಆಯಸ್ಸಿನ ಕಂಟಕ ಏನಾದ್ರು ಇತ್ತು ಅಂತಂದರೆ ಈ ಸೂಚನೆಗಳು ಕೊಡೋದು. ಬಳೆ ಹೊಡಿತಾ ಇರೋ ಹಾಗೆ, ಅಥವಾ ಕನಸಲ್ಲಿ ಮಾಂಗಲ್ಯ ಕೀಳ್ತಾ ಇರೋ ಹಾಗೆ, ಯಾರೋ ಬಂದು ತಲೆ ಕಿತ್ತಾಕ್ತಾ ಇದ್ದಾರೆ ಅನ್ನೋ ಹಾಗೆ, ಎಲ್ಲಿ ಮನೆಯಲ್ಲಿ ದೀಪಗಳು ಕೆಳಗಡೆ ಬಿದ್ದು ಉಳ್ಕೊಂಡಿದೆ, ಬಿದ್ದೋಗಿದೆ, ಕಳಸ ಬಿದ್ದೋಗಿದೆ ಅನ್ನೋ ಹಾಗೆ, ಈ ರೀತಿ ಕನಸುಗಳು ಕಾಣಿಸುತ್ತೆ. ರಿಯಲ್ ಆಗು ಸಹ ಅದು ನಡೆಯುತ್ತೆ ಮನೆಯಲ್ಲಿ. ಕಳಸ, ಈಗ ನಿಮ್ಮ ಮನೆಯಲ್ಲಿ ಮನೆ ದೇವ್ರಿಗೆ ಪೂಜೆ ಮಾಡಿ ಕಳಸ ಇಟ್ಟಿರ್ತೀರ, ಅದು ವರಮಹಾಲಕ್ಷ್ಮಿ ಹಬ್ಬದಲ್ಲಾಗಿರ್ಬೋದು, ಮನೆ ದೇವ್ರ ಹಬ್ಬದಲ್ಲಾಗಿರ್ಬೋದು, ಇದು ಬೇರೆ ಯಾವ್ದಾರ ಪೂಜೆ ಮಾಡೋಕ್ಕೆ ಅಂತ ಕಳಸ ಇಟ್ಟಿರ್ತೀರ. ಕೈ ತಾಕೋ ಏನೋ ಒಂದಾಗಿ ಇಲಿಗಳು ಬೀಳಿಸ್ತವೋ ಅಥವಾ ನೀವೇ ಬೀಳಿಸ್ತೀರೋ, ಇಲ್ಲ ಬೇರೆ ಬೇರೆ ರೂಪದಲ್ಲಿ ಯಾವ್ದಾರ ಒಂದು ರೂಪದಲ್ಲಿ ಇದು ಕೆಳಗಡೆ ಉರುಳುತ್ತೆ. ಆ ರಿಯಲ್ಲಾಗೂ ಉರುಳ್ಬೋದು ಅಥವಾ ಕನಸಲ್ಲೂ ಉರುಳ್ಬೋದು. ಇದು ನೆನಪಲ್ಲಿ ಇಟ್ಕೊಳ್ಳಿ. ಕನಸಲ್ಲೂ ಸಹ ಜೋಡಿ ದೀಪಗಳು ಕೆಳಗಡೆ ಬಿದ್ದೋದ ಕನಸು ಕಾಣೋದು, ಅಥವಾ ದೀಪಗಳು ಕೆಳಗಡೆ ಎಲ್ಲ ಬಿದ್ದು ಒಡೆದೋಗೋದು, ಇವೆಲ್ಲ ಆಗುತ್ತೆ. ಮಣ್ಣಿನ ದೀಪಗಳನ್ನು ದೀಪ ಹಚ್ಚಿಟ್ಟಿರ್ತೀವಲ್ಲ, ಕೆಳಗಡೆ ತಳ್ಳಿ ಒಡೆದೋದಂಗೆ ಕಾಣಿಸುತ್ತೆ. ಈ ರೀತಿ ಎಲ್ಲ ಕನಸು ಕಂಡಾಗ ಹುಷಾರಾಗಿರಿ, ಇದು ನಮ್ಮ ಮಾಂಗಲ್ಯಕ್ಕೆ ಕಂಟಕ ಅಂತ ಹೇಳ್ತೀವಿ. ಆಗ 1/4 kg ಅರಶಿನ, 1/4 kg ಕುಂಕುಮ ತೊಗೊಂಡು ಬಂದು 9 ದಿನ ಪೂಜೆ ಮಾಡಿ. ನಿಜಕ್ಕೂ ಹೇಳ್ತೀನಿ ಸ್ನೇಹಿತರೆ, 9 ದಿನ ಪೂಜೆ ಮಾಡಿ ಮನೆ ಹೆಣ್ಣು ದೇವರ ಹೆಸರನ್ನ 101 ಸಲ ಹೇಳಬೇಕಾಗುತ್ತೆ. ನಿಮ್ಮ ಮನೆ ದೇವರು ಯಾವ ಹೆಣ್ಣು ದೇವರ ಇರಲಿ, ಸರ್ವಮಂಗಳ ಮಾಂಗಲ್ಯ ಶಿವ ಸರ್ವಾರ್ಥ ಸಾಧಿಕೆ ಅಂತ ಹೇಳಿಬಿಟ್ಟು ನಿಮ್ಮ ಮನೆ ದೇವರ ಹೆಸರನ್ನ ಹೇಳಿ. ಈಗ ನಮ್ಮ ಮನೆ ದೇವರು ಹೂಮಲ್ಲಮ್ಮ, ನಿಮ್ಮ ಮನೆ ದೇವರು ಯಾವುದು, ಆ ದೇವರನ್ನ ಹೆಸರನ್ನ ಹೇಳಿ ಅಲ್ಲಿ 9 ದಿನ ಪೂಜೆ ಮಾಡಿ. ಈ ಟೈಮಲ್ಲಿ ಮಾಂಸ ತಿನ್ನೋ ಹಾಗಿಲ್ಲ, ಮುಟ್ಟು ಮೈಲಿಗೆಯವರು ಮನೆಗೆ ಬರೋ ಹಾಗಿಲ್ಲ. ನೀವು ಅಕಸ್ಮಾತ್ ಮುಟ್ಟಿನ ಟೈಮನ್ನು ಕಳ್ಕೊಂಡು ನೀವು ಪೂಜೆ ಮಾಡಿ, ಅಥವಾ ನಾವೇನಾರು ಮುಟ್ಟಾಗಿದ್ದೀವಿ, ನಮ್ಮ ಮಕ್ಳ ಕೈಲಿ ಪೂಜೆ ಮಾಡಿಸ್ಬೋದಾ ಅಂದರೆ ಖಂಡಿತ ಮಾಡೋ ಹಾಗಿಲ್ಲ. ಈ ಪೂಜೆಯನ್ನು ನೀವೇ ಮಾಡಬೇಕು, ಬೇರೆಯವ್ರ ಕೈಲಿ ಮಾಡಿಸೋ ಹಂಗಿಲ್ಲ. ಯಾವುದೇ ಕಾರಣಕ್ಕೂ ಬೆಳಗ್ಗೆ ಸಂಜೆ ದೀಪ ಹಚ್ಚೋದನ್ನು ಮರಿಬೇಡಿ. ಈ ಸಮಯದಲ್ಲಿ ಏನು ನಾವು 9 ದಿನ ನಾವು ಪೂಜೆ ಮಾಡ್ತೀವೋ ಈ ಸಮಯದಲ್ಲಿ ಬೆಳಿಗ್ಗೆ ಸಂಜೆ ದೀಪ ಹಚ್ಚಲೇಬೇಕು. ರಾತ್ರಿ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಸಂಪೂರ್ಣ ನಿಮ್ಮದೆಲ್ಲ ಊಟ ಆದಮೇಲೆ ದೀಪ ಇನ್ನೂ ಉರಿತಾ ಇದೆ ಅಂದರೆ ದೇವ್ರ ಮೇಲಿರೋ ಒಂದು ಅರಳು ಹೂವು ತಗೊಂಡು ಆ ದೀಪವನ್ನು ನಂದಿಸಿ, ನಂದಿಸಿ ಅಂದರೆ ಹಾರಿಸೋದು ಅಂತ, ಆರಿಸ್ಬಾರ್ದು, ಆರಿಸೋದು ಕೆಡಿಸೋದು ಅಂತ ಹೇಳಬಾರ್ದಂತೆ, ನಂದಿಸೋದು ಅಂತ ಹೇಳಬೇಕಂತೆ. ನಂದಿಸಿ ಮಲಗಿ ಬೆಳಗಾನ ದೀಪ ಉರಿಯೋ ಹಾಗೆ ಮಾಡ್ಕೋಬೇಡಿ, ಯಾರ ಮನೇಲೂ ಮಾಡ್ಕೊಳಕ್ಕೆ ಹೋಗಬೇಡಿ. ಶಿವ ಪಾರ್ವತಿಯರ ಸ್ವರೂಪ, ಮನೆ ಯಜಮಾನನ ಸ್ವರೂಪ ದೀಪ. ದೀಪ ಯಾವಾಗಲೂ ಉರಿತಿರಿದ್ರೆ ಮನೆ ಯಜಮಾನಂಗೆ ಆಯಾಸ ಜಾಸ್ತಿ ಆಗುತ್ತೆ, ಸುಸ್ತು ಜಾಸ್ತಿ ಆಗುತ್ತೆ, ತುಂಬ ಮನಸ್ಸಿಗೆ ನೋವುಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಆಯಿತಾ. ಹಾಗಾಗಿ ಎರಡು ಟೈಮು ದೀಪ ಹಚ್ಚಬೇಕಾಗತ್ತೆ. ಈ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕಾದ್ರೆ ಎರಡು ಟೈಮು ಮಾಮೂಲಿ ಎಣ್ಣೆಯನ್ನೇ ಹಾಕಿ, ನೀವೇನು ದೀಪ ಹಚ್ತಿರಲ್ಲ ಆ ಎಣ್ಣೆಯನ್ನೇ ಹಾಕಿ ದೀಪ ಹಚ್ಬೋದು. ಇಲ್ಲ ನಾವು ಸ್ವಲ್ಪ ನಮ್ಮ ಕೈಲಾಗುತ್ತೆ ಅನ್ನೋದಾದರೆ ತುಪ್ಪದ ದೀಪಗಳನ್ನು, ಮಾಮೂಲಿ ಏನೋ ಮಣ್ಣಿನ ದೀಪ ಬೇಡ, ಮಾಮೂಲಿ ನಿಮ್ಮ ಮನೆ ಮುಂದೆ ದೇವ್ರ ಮುಂದೆ ಇಡ್ತೀರಲ್ಲ ಆ ದೀಪಕ್ಕೆ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಿಡಿ. ಪ್ರತಿದಿನವೂ ಬತ್ತಿಯನ್ನು ಬದಲಾಯಿಸಬೇಕಾಗುತ್ತೆ. ದೀಪದ ಬತ್ತಿನ ನೀವು ದೀಪ ತೊಳಿದಿದ್ರೂ ಪರವಾಗಿಲ್ಲ, ಆದರೆ ಬತ್ತಿಯನ್ನು ಬದಲಾಯಿಸಬೇಕಾಗುತ್ತೆ. ಅರಿಶಿನ ಕುಂಕುಮವನ್ನು ಒಂದು ಸಲ ಒಂದು ಜಾಗದಲ್ಲಿ ಇಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಅದನ್ನು ಕದಲಿಸಬಾರ್ದು. ಈ ಕಡೆ ಈ ಕಡೆ ಆ ಕಡೆಯಿಂದ ಎತ್ತಿಡೋದು ಹಾಗೆಲ್ಲ ಮಾಡಬಾರ್ದು. ಒಂದು ಸಲ ಗೆಜ್ಜೋಸ್ತ್ರವನ್ನು ಹಾಕಿದ್ಮೇಲೆ, ಒಂದು ಸಲ ಅಕ್ಷತೆಯನ್ನು ಹಾಕಿದ್ಮೇಲೆ, ಒಂದು ಸಲ ಹೂವು ಹಾಕಿದ್ಮೇಲೆ ಮತ್ತೆ ತೆಗಿಬಾರ್ದು. ಮೇಲೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀವು ಅದಕ್ಕೆ ಇನ್ನೊಂದು ಸ್ವಲ್ಪ ಅಕ್ಷತೆ ಹಾಕೊಳ್ಳಿ ಪ್ರತಿದಿನನೂ ಅದ್ರ ಮೇಲೆ ಹೂವು ಮುಡಿಸಿ. ಆದರೆ ಅಲುಗಾಡ್ಸೋದೇ ಆಗಲಿ, ಅದನ್ನು ತೆಗಿಯೋದೇ ಆಗಲಿ, ಮತ್ತೊಂದು ಸಲ ಅದನ್ನೆಲ್ಲನೆಲ್ಲ ಒರೆಸ್ಬಿಟ್ಟು ಇಡೋಣ, ಅಲ್ಲೆಲ್ಲ ಏನೋ ಒಂದು ಸ್ವಲ್ಪ ಎಲ್ಲ ಅಂಡಿದೆ ಅಂತ ಅಂದ್ಕೊಂಡು ಎತ್ತಿ ಈ ಕಡೆ ಆ ಕಡೆ ಇಡೋದಾಗಲಿ ಮಾಡೋ ಹಾಗಿಲ್ಲ, ಆಯಿತಾ. ದೇವ್ರ ಮನೆ ಒಳಗಡೆ ನೀವು ಅಥವಾ ನಿಮ್ಮ ಗಂಡ ಇಬ್ಬರು ಜೊತೆಯಾಗಿ ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ನನ್ನ ಗಂಡ ಪೂಜೆ ಮಾಡಲ್ಲ ಅನ್ನತನದಾದರೆ ನೀವಾದರೂ ಸರಿ, ಒಬ್ಬರೇ ಆದರೂ ಸರಿ, ಎರಡು ಟೈಮು ಸಹ ನೀವು ತುಪ್ಪದ ಬತ್ತಿಯನ್ನು ಹಚ್ಚಿ ಪೂಜೆ ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ನನ್ನ ಗಂಡಂಗೆ ಇದು ಎಲ್ಲ ನಂಬಿಕೆ ಇಲ್ಲ, ನನ್ನ ಗಂಡ ಬೈತಾರೆ, ನನ್ನ ಗಂಡಂಗೆ ಗೊತ್ತಿಲ್ಲದಂಗೆ ಪೂಜೆ ಮಾಡ್ತೀನಿ ಅಂತಂದರೆ ಖಂಡಿತ ಮಾಡಿ. ಪ್ರತಿದಿನವೂ ತಲೆ ಸ್ನಾನ ಮಾಡಬೇಕು, ಅರ್ಥ ಆಯ್ತಾ? ಯಾರನ್ನು ಮನೆಗೆ ಕರ್ಕೊಂಬರಬೇಡಿ ಆ ಟೈಮಲ್ಲಿ, ಮುಟ್ಟು ಮೈಲಿಗೆ ಅನ್ನೋದಿರುತ್ತೆ, ಎಚ್ಚರಿಕೆಯಿಂದ ಇರಿ. ಪೂಜೆ ಎಲ್ಲ ಮಾಡಿ ಆದ ಮೇಲೆ 9ನೆಯ ದಿನಕ್ಕೆ ನೀವು ತೊಗೊಂಡೋಗ್ಬಿಟ್ಟು ಯಾರಿಗಾದರೂ ದಾನ ಅಂತ ಕೊಡಿ. ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಕೈ ಶಕ್ತಿ ಇತ್ತು ಅಂದರೆ ಒಂದು ಡಜನ್ ಬಳೆ ತೊಗೊಂಡೋಗಿ, ಒಂದು ಅರ್ಧ ಮಾರು ಹೂವು ತೊಗೊಂಡೋಗಿ, ಈ ಅರ್ಶಿನ ಕುಂಕುಮ ಜೊತೆಯಲ್ಲಿ ಒಂದು ರವಕೆ ಕಣವನ್ನು ತೊಗೊಂಡೋಗಿ. ಇಲ್ಲ ನನ್ನ ಕೈಲಿ ಆಗೋದಿಲ್ಲ, ಇಷ್ಟೇ ನನ್ನ ಕೈಲಿ ಆಗೋದು ಅನ್ನೋದಾದರೆ ನೀವು ಬರೀ ಅರಿಶಿನ ಕುಂಕುಮವನ್ನು ಪೂಜೆ ಮಾಡಿಬಿಟ್ಟು ಕೊನೇ ದಿನ ನೀವು ಪೂಜೆಯನ್ನು ಮಾಡಿ ಅರಿಶಿನ ಕುಂಕುಮವನ್ನು ನೀಟಾಗಿ ಕಟ್ಟಿ, ಎರಡು ಕವರಲ್ಲಿ ನೀವು ಇಟ್ಟಿರ್ತೀರಲ್ವ, ಆ ಕವರ್ ಯಾವ ಕವರಿಂದ ಕಾಲು ಕಾಲು ಕೆಜಿ ಕಟ್ಟಿಸ್ಕೊಂಡ್ಬಂದಿರ್ತೀರೋ ಅದೇ ಕವರನ್ನು ಇಟ್ಟು ಪೂಜೆ ಮಾಡಿ. ಬೇರೆ ಪಾತ್ರೆ ಹಾಕ್ಕೊಂಡು ಅದಕ್ಕೆ ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಡು ಏನೂ ಪೂಜೆ ಮಾಡಿಬಿಡಿ, ಕವರಲ್ಲೇ ಇಟ್ಟು ಪೂಜೆ ಮಾಡಿ. ಇಲ್ಲ ನಾನು ಒಂದು ಬಟ್ಲಿಗೆ ಹಾಕ್ಕೊಂಡೇ ಪೂಜೆ ಮಾಡ್ತೀನಿ ಅಂದರೆ ಪರವಾಗಿಲ್ಲ, ಹುಷಾರು, ನೀರು ತಾಕ್ದೇ ಇರೋ ನೋಡ್ಕೊಳ್ಳಿ ಅದಕ್ಕೆ ಪೂಜೆ ಮುಗಿಯೋ ತನಕ, ಆಯಿತಾ?
ನೀವು ನಮ್ಮ ಕೈಲಿ ಕೊಡೋ ಶಕ್ತಿ ಇಲ್ಲ ಅನ್ನೋದಾದರೆ ಬರೀ ಅರ್ಶಿನ ಕುಂಕುಮವನ್ನು ಕೊಟ್ಟು ಅವರಿಗೆ ಕಾಲು ನಮಸ್ಕಾರ ಮಾಡಿಕೊಂಡು ಯಾರಾದರೂ ಮುತ್ತೈದೆಗೆ ಕೊಟ್ಟರೆ ಇನ್ನೂ ತುಂಬ ಶ್ರೇಷ್ಠ. ಇಲ್ಲ ಅಂತಂದರೆ ಪುರೋಹಿತರು ಕೊಟ್ಟರು ಶ್ರೇಷ್ಠ. ಆದರೆ ಮುತ್ತೈದೆ ಹೆಂಗಸಿಗೆ ಕೊಡಬೇಕಾದ್ರೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಒಂದು ತೆಂಗಿನಕಾಯಿ, ಒಂದೆರಡು ಬಾಳೆಹಣ್ಣು, ಒಂದು ಡಜನ್ ಬಳೆ, ಒಂದು ರವಕೆ ಕಣ, ಒಂದು ಅರ್ಧ ಮಾರು ಹೂವು, ಇಷ್ಟನ್ನು ಒಂದು ಕವರೊಳಗಡೆ ಹಾಕಿ ಅವರ ಕೈಗೆ ಕೊಟ್ಟು, ಅದು ಹತ್ತಾರು ಜನ ಮುತ್ತೈದೆಗೆ ಕೊಡೋ ಅಂಥದ್ದಲ್ಲ, ಒಬ್ಬರೇ ಮುತ್ತೈದೆಗೆ ಕೊಡ್ತಕ್ಕಂಥದ್ದು. ಅದನ್ನು ಕೈಗೆ ಕೊಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಸೂರ್ಯನಿಗೆ ಮುಖ ಮಾಡಿ ಅವರನ್ನು ನಿಲ್ಲಿಸಿ ನೀವು ಅವರ ಕಾಲಿಗೆ ನಮಸ್ಕಾರವನ್ನು ಮಾಡ್ಕೊಳ್ಳಿ. ನಮಸ್ಕಾರ ಮಾಡ್ಕೋಬೇಕಾದ್ರೆ ಅವ್ರ ಕೈಗೆ ಅಕ್ಷತೆಯನ್ನು ಕೊಟ್ಬಿಟ್ಟು ಕಾಲು ನಮಸ್ಕಾರ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಗಂಡನ ಆಯಸ್ಸು ಜಾಸ್ತಿ ಆಗುತ್ತೆ, ಆಗ್ತಕ್ಕಂತಹ ಅವಘಡಗಳಿಂದ ತಪ್ಪಿಸಬಹುದು. ಗಂಡನಿಗೆ ಏನೋ ಒಂದು ಕಂಟಕ ಇದೆ, ಅದು ಯಾವ ರೂಪದಲ್ಲಿ ಬೇಕಾದರೂ ಬರಬಹುದು. ಏನೋ ಒಂದು ಮರದ ಕೆಳಗಡೆ ನಿಂತಿರ್ತಾರೆ, ಕೊಂಬೆ ಬೋರೋ ತಲೆ ಮೇಲೆ ಬೀಳ್ಬೋದು, ಯಾವುದೋ ಗಾಡಿ ಬಂದು ಟಚ್ ಮಾಡ್ಕೊ ಹೋಗ್ಬೋದು, ಯಾರ ಜೊತೆನೋ ಹೋಗ್ತಿರ್ತಾರೆ, ಅವ್ರಿಗೆ ಏಟಾಗಿರಲ್ಲ, ಇವ್ರಿಗೆ ಏಟಾಗಿರುತ್ತೆ. ಪ್ರಾಣಕ್ಕೆ ಕಂಟಕ ಥರ ಅಂತಹ ತೊಂದರೆಗಳು. ಹಾಗಾಗಿ ಹೇಳ್ತೀನಿ, ಸಾಧ್ಯವಾದಷ್ಟು ಈ ಒಂದು ಕೆಲಸವನ್ನು ಮಾಡಿ. ಇದರಿಂದ ಖಂಡಿತ ಆಯಸ್ಸು ಜಾಸ್ತಿ ಆಗುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ಗಂಡ ಹೆಂಡತಿರೂ ಚೆನ್ನಾಗಿರ್ತೀರ, ಮೃತ್ಯು ಕೂಪದಿಂದ ಖಂಡಿತ ಪಾರಾಗಬಹುದು. ಇದನ್ನು ಯಾರಿಗೂ ಹೇಳಕ್ಕೆ ಹೋಗಬೇಡಿ. ಪೂಜೆ ಮಾಡಬೇಕಾದ್ರೆ ಹುಷಾರಾಗಿರಿ, ಯಾರಿಗೂ ಮನೆ ಸೇರಿಸ್ಬೇಡಿ. ಮುಟ್ಟು ಮೈಲಿಗೆ ಅನ್ನೋದು ತುಂಬ ಆಗುತ್ತೆ, ಹಂಗಾಗಿ ಯಾರನ್ನೂ ಮನೆಗೆ ಸೇರಿಸ್ಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ನನಗೆ ಗೊತ್ತಿರ್ತಕ್ಕಂತಹ ಪೂಜೆ, ನಾನು ಮಾಡಿರ್ತಕ್ಕಂತಹ ಪೂಜೆ, ಇದು ನನ್ನ ಅನುಭವದ ಪೂಜೆ. ನನ್ನ ಪೂಜೆ ಮುಗಿದ ಕಾರಣ ನಿಮಗೆ ಹೇಳ್ತಾ ಇದ್ದೀನಿ. ಇದರಿಂದ ತುಂಬಾ ಒಳ್ಳೆಯದಾಗಿದೆ. ಈಗ ಒಂದು ಹೆಚ್ಚು ಕಡಿಮೆ ನಾನು 7 ಮಂತ್ ಆಗಿರಬೇಕು ಅನ್ಸುತ್ತೆ ಈ ಪೂಜೆ ಮುಗಿದು. ಯಾಕೆಂದರೆ ನಾನು ಪ್ರತಿಯೊಂದನ್ನು ನಾನು ಕ್ಯಾಲೆಂಡ್ರಲ್ಲಿ ಗುರ್ತಾಕಿಟ್ಟಿರ್ತೀನಿ. 7 ಮಂತೆ, 7 ತಿಂಗಳ ಮೇಲೆ 4 ದಿವಸ 5 ದಿವಸ ಆಗಿದೆ ಪೂಜೆ ಮುಗಿದು. ಇದನ್ನು ನಾನು ಹೇಳ್ಕೊಳ್ಳ ಅಂತ ಕೇಳಿದ್ದಕ್ಕೆ ಹೇಳು ಅಂತ ಹೇಳಿದರು. ಆ ಕಾರಣಕ್ಕೋಸ್ಕರ ಈ ಒಂದು ಮಾತನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಆದರೆ ನಂಬಿಕೆ ಇರೋರು ಖಂಡಿತ ಮಾಡಿ, ಖಂಡಿತ ಏಳಿಗೆ ಆಗುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ. ಗಂಡನಿಗೆ ಕಂಟಕ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಸೂಚನೆಗಳು ಒಂದೊಂದು ಕೊಡ್ತಾ ಹೋಗ್ತಾರೆ. ಬಳೆಗಳು ಒಡೆಯೋದು, ಸಿಂಧೂರ ತಾಳಿ ಕೀಳೋದು, ತಾಳಿ ಹತ್ಕೊಳ್ಳೋದು, ಕನಸಿನ ರೂಪದಲ್ಲೂ ಕಾಣಿಸುತ್ತೆ, ರಿಯಲ್ ಆಗು ನಿಮ್ಮ ಮನೆಯಲ್ಲಿ ನಡೆಯುತ್ತೆ. ಇದೆಲ್ಲ ಯೋಚನೆ ಮಾಡಿ. ಇಲಿ ಬಂದು ಕಳಸ ಬೀಳಿಸ್ಬಿಡ್ತು ಅನ್ಬೋದು, ಆದರೆ ನಿಮ್ಮನೇಲೇ ಬಂದು ಇಷ್ಟು ದಿನ ಇಲಿ ಬೀಳಿಸ್ತಿರೋ ಕಳಸನ ಇವಾಗ ಹೆಂಗೆ ಬೀಳಿಸ್ತು? ಇಷ್ಟು ದಿನ ಬೀಳದೇ ಇರೋ ದೀಪಗಳು ಇವಾಗ ಹೆಂಗೆ ಬೀಳ್ತು? ಅದನ್ನೆಲ್ಲ ಯೋಚನೆ ಮಾಡಿ. ಹುಷಾರು, ಎಚ್ಚರಿಕೆ, ಪ್ರತಿಯೊಂದರಲ್ಲೂ ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಪ್ರಕೃತಿ ಮಾತಾಡುತ್ತೆ, ಅದನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಹೆಜ್ಜೆ ಇಟ್ಟರೆ ನಮಗೂ ಒಳ್ಳೆಯದು, ನಮ್ಮ ಜೀವನ, ನಮ್ಮ ಕುಟುಂಬ ತುಂಬಾ ಒಳ್ಳೆಯದಾಗುತ್ತೆ, ಉಳಿಯುತ್ತೆ ನಮ್ಮ ಜೀವನ, ನಮ್ಮ ಕುಟುಂಬ. ಗಂಡ ಇದ್ರೇ ಎಲ್ಲ, ಇಲ್ಲಾಂದರೆ ಖಂಡಿತ ನಾವು ಯಾರ ಹತ್ರನೂ ನಾವು ಮೆರೆಯೋದಕ್ಕಾಗೋದಿಲ್ಲ ಅಲ್ವಾ? ಗಂಡ ಇದ್ದರೆ ನಾವು, ಇಲ್ಲ ಅಂತಂದರೆ ನಾವು ಮೂಲೆ ಗುಂಪಾಗೋದಂತೂ ಸತ್ಯ ಸ್ನೇಹಿತರೆ. ಹಾಗೆ ಸ್ವಲ್ಪ ನಮ್ಮ ಅಂಗಡಿಯಿಂದ ಸ್ವಲ್ಪ ರೇಷನ್ ತಂದಿದೆ, ಬೇಕಾಗಿರೋದು ಸಣ್ಣ ಪುಟ್ಟ ಐಟಮ್ಸ್ ತಂದಿದೆ. ಅದ್ರ ಜೊತೆಗೆ ಟಿಕ್ಕಿ ಪುರಿ ಮತ್ತು ನನಗೆ ಇಷ್ಟವಾಗಿರೋದು ಪೈನಾಪಲ್ ಚಾಟ್ಸ್ ತೊಗೊಂಬಂದಿದ್ದೆ, ತುಂಬ ಚೆನ್ನಾಗಿತ್ತು. ಇದೆಲ್ಲ ಎಲ್ಲ ಕೆಲಸಗಳ ಜೊತೆಗೆ ಈ 4 ಮಾತುಕತೆಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನನ್ನ ಅನಿಸಿಕೆ ಅಭಿಪ್ರಾಯಗಳ ಬಗ್ಗೆ ನಾನು ಮಾತಾಡಿದ್ದೀನಲ್ಲ, ಅದಕ್ಕೆ ನಿಮ್ಮ ಅಭಿಪ್ರಾಯಗಳೇನು, ನಿಮ್ಮ ಅನಿಸಿಕೆಗಳೇನೇನು, ಪ್ರಶ್ನೆಗಳೇನು ಖಂಡಿತ ಕ್ವಶನ್ ಹಾಕಿ. ನಿಮಗೇನಾದರೂ ಎಕ್ಸ್ಟ್ರಾ ಏನಾದರೂ ಇದ್ರ ಬಗ್ಗೆ ನಿಮಗೆ ತಿಳಿದಿದ್ರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ನನಗೆ, ಅಲ್ಲ ಅಕ್ಕ ಹಿಂಗೆಲ್ಲ ಮಾಡ್ಬೋದಾ, ಈ ಥರ ಮಾಡ್ಬೋದಾ, ಆ ಥರ ಮಾಡ್ಬೋದು, ಮಾಡಬೇಕಾ ಮಾಡಬಾರ್ದಾ, ಮಾಡಬಹುದಾ ಅಂತ ನೀವು ಕ್ವಶನ್ ಹಾಕ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ.